ಸೊ ಪ್ರಮುಖವಾಗಿ ನಾನಾಗಲೇ ಹೇಳಿರೋ ಪ್ರಕಾರ ಕರಾವಳಿಗೆ ಸಂಬಂಧಪಟ್ಟಂತೆ ಆಚರಣೆಗೆ ಈ ಹಿಂದಿನಿಂದಲೂ ಕೂಡ ಕೆಲವೊಂದು ರೂಲ್ಸ್ಗಳಿದೆ. ಆದರೆ ಈಗ ಆಗ್ತಾ ಇರುವಂಥ ಬೆಳವಣಿಗೆ, ಮೊನ್ನೆ ಉರ್ವಾ ಸ್ಟೋರಲ್ಲಿ ಕೃಷ್ಣಾಷ್ಟಮಿಯ ಸಂದರ್ಭ ಅನೇಕ ಖರ್ಚು ವೆಚ್ಚನ್ನು ರೂಪಿಸಿಕೊಂಡು ಅಲ್ಲಿಯ ಸಂಘಟಕರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ, ಈ ವರ್ಷ ಮೊದಲೇನಲ್ಲ. ಆದರೆ ಏಕಾಏಕಿಯಾಗಿ ಸಂಜೆ 6 ಗಂಟೆಯ ವೇಳೆ ಬಂದಂತಹ ಪೊಲೀಸರು ಅಲ್ಲಿದ್ದಂತಹ ಧ್ವನಿವರ್ಧಕಗಳನ್ನು ತೆರವುಗೊಳಿಸಿ ಡಿಜೆಯನ್ನು ಬಳಸಿದ್ದೀರಾ, ಡಿಜೆ ಸೌಂಡ್ ಸಿಸ್ಟಮ್ಗಳನ್ನು ಇಲ್ಲಿ ಅಳವಡಿಕೆ ಮಾಡಲಾಗಿದೆ, ಅದನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಅಲ್ಲಿದ್ದಂತಹ ಧ್ವನಿವರ್ಧಕಗಳನ್ನು ಏಕಾಏಕಿಯಾಗಿ ತೆರವುಗೊಳಿಸಿ ಕಾರ್ಯಕ್ರಮಕ್ಕೆ ಅವಕಾಶವನ್ನು ನೀಡದೆ ಕಾರ್ಯಕ್ರಮ ರದ್ದುಗೊಂಡಿದೆ. ಒಂದು ನೆನಪಿರಬೇಕು, ಕಾರ್ಯಕ್ರಮವನ್ನು ಮಾಡೋದಕ್ಕೆ ಮುಂಚಿತವಾಗಿ ಪೊಲೀಸ್ ಇಲಾಖೆಯಲ್ಲೂ ಕೂಡ ಪರ್ಮಿಷನನ್ನು ಸಂಘಟಕರು ತೆಗೆದುಕೊಂಡಿದ್ದರು. ಆದರೆ ನಮ್ಮ ರೂಲ್ಸ್ನಂತೆ ಕಾರ್ಯಕ್ರಮ ನಡೀತಾ ಇಲ್ಲ, ವೇದಿಕೆ ಕಾರ್ಯಕ್ರಮದಲ್ಲಿ ಡಿಜೆ ಅಳವಡಿಕೆ ಮಾಡಲಾಗಿದೆ ಅಂತ ಹೇಳಿ ಪೊಲೀಸರು ಅಲ್ಲಿದ್ದಂಥ ಸೌಂಡ್ ಸಿಸ್ಟಮ್ಗಳನ್ನು ರಿಮೂವ್ ಮಾಡಿರುವಂಥದ್ದು. ಅಲ್ಲಿ ಇದ್ದಂಥ ಕಾರ್ಯಕ್ರಮವನ್ನು ಗಮನಿಸ್ತಾ ಹೋದರೆ ಮಕ್ಕಳಿಗೆ ಸಂಬಂಧಪಟ್ಟಂತಹ ನೃತ್ಯ, ಮತ್ತೊಂದು ತಂಡದಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಮತ್ತು ವೇದಿಕೆ ಸಭಾ ಕಾರ್ಯಕ್ರಮ, ಇಂತಹ ಸಭಾ ಕಾರ್ಯಕ್ರಮಗಳಿಗೆ ಬಳಸಲಾದಂತಹ ಧ್ವನಿವರ್ಧಕಗಳನ್ನು ಪೊಲೀಸರು ತೆರವುಗೊಳಿಸಿದ್ದಾರೆ. ಅಲ್ಲಿಗೆ ಕಾರ್ಯಕ್ರಮವನ್ನು ಕೂಡ ರದ್ದಾಗೋಗಿದೆ. ಈ ವಿಚಾರಕ್ಕೆ ಇಲಾಖೆಯವರು ಹೇಳೋ ಪ್ರಕಾರ ನಮಗೆ ಸರ್ಕಾರದಿಂದ ಬಂದಿರುವಂಥ ಸರ್ಕ್ಯುಲರ್, ಬಟ್ BJP ಅವರು ಹೇಳ್ತಾರೆ, ನಮ್ಮ ಸರ್ಕಾರದಲ್ಲೂ ಕೂಡ ಇಂಥ ಸರ್ಕ್ಯುಲರ್ ಇತ್ತು ರೀ, ನಾವು ಅದನ್ನೆಲ್ಲ ಕೇರ್ ಮಾಡಲಿಲ್ಲ, ಇಷ್ಟು ವರ್ಷ ನಡೀಲಿಲ್ವಾ ಅಂತ ಹೇಳಿ. ಬಟ್ ಕಾಂಗ್ರೆಸ್ ಈಗ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಗಮನಿಸಿದ್ದೆ, ಕಾಂಗ್ರೆಸ್ನಿಂದ ಇವತ್ತು ಕೂಡ ಪತ್ರಿಕಾಗೋಷ್ಠಿ ನಡೆಸಿದ್ರು. ನಮ್ಮ ಸರ್ಕಾರದಿಂದ ಅಂಥ ರೂಲ್ಸ್ಗಳಿಗೇನು ಬಂದಿಲ್ಲ, BJP ಅವರು ಸುಖ ಸುಮ್ಮನೆ ಈ ವಿಚಾರವನ್ನು ಎತ್ತಿ ಕಟ್ತಾ ಇದ್ದಾರೆ ಅಂತ ಹೇಳಿ. ಬಟ್ ಉರ್ವಾ ಸ್ಟೋರಲ್ಲಿ ನಡೆದಿರುವಂಥ ಘಟನೆ ಯಾವ ಸರ್ಕಾರ ಅಥವಾ ಯಾರ ಆಡಳಿತದಲ್ಲಿ ನಡೆದಿರುವಂಥದ್ದು ಅಂತ ಹೇಳಿ. ಸಂಜೆ 6 ಗಂಟೆಯ ವೇಳೆಗೆ ಇನ್ನೇನು ಕಾರ್ಯಕ್ರಮ ಪ್ರಾರಂಭ ಆಗಬೇಕು ಅನ್ನುವಂತಹ ವೇಳೆಯಲ್ಲಿ ವೇದಿಕೆಗೆ ಸಂಬಂಧಪಟ್ಟಂತಹ ಧ್ವನಿವರ್ಧಕಗಳನ್ನು ತೆರವುಗೊಳಿಸಿ ಕಾರ್ಯಕ್ರಮ ರದ್ದು ಮಾಡುವಂತಹ ಪರಿಸ್ಥಿತಿ ಬಂದದ್ದು ಯಾರಿಂದ? ಪ್ರಮುಖವಾಗಿ ಅವರ ವಿಚಾರ ಇರುವಂಥದ್ದು ಡಿಜೆಯನ್ನು ತೆರವುಗೊಳಿಸಬೇಕು ಖಂಡಿತ. ಅಂದರೆ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನಿಂದಲೂ ಕೂಡ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಗಿತ್ತು. ನಾವು ಡಿಜೆಗೆ ನಮ್ಮ ಬೆಂಬಲ ಇಲ್ಲ ಅನ್ನುವಂಥದ್ದನ್ನು ಅವರು ಕೂಡ ತಿಳಿಸಿದರು. ಆದರೆ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಏನು ತೊಂದರೆ? ಇದೇ ಜನಪ್ರತಿನಿಧಿಗಳ ಉದ್ದುದ್ದ ಭಾಷಣಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ವ್ಯಾಟ್ಗಟ್ಟಲೆ ಸ್ಪೀಕರ್ಗಳನ್ನು ಅಳವಡಿಕೆ ಮಾಡ್ತಾರೆ. ಆವಾಗ ಯಾವೊಬ್ಬ ರಾಜಕಾರಣಿ ಕೂಡ ಮಾತಾಡೋದಿಲ್ಲ. ಈಗ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ ಕಾಳಜಿ ಮೂಡ್ತಾ ಇದೆ ಅನ್ನುವಂಥ ಆರೋಪಗಳು ಕೂಡ ಇರುವಂಥದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಕೂಡ ಮುಂದುವರಿಸೋಣ. ನಮ್ಮ ಜೊತೆ ವಿಶೇಷ ಅತಿಥಿಗಳು ಕೂಡ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸೊ ನಮ್ಮ ಜೊತೆ ದಕ್ಷಿಣ ಕನ್ನಡ ಜಿಲ್ಲಾ ಧ್ವನಿವರ್ಧಕ ಮತ್ತು ದೀಪಾಲಂಕಾರ ಸಂಘದ ಸ್ಥಾಪಕಾಧ್ಯಕ್ಷರಾಗಿರುವಂತಹ ರಾಜಶೇಖರ್ ಶೆಟ್ಟಿ ಕುರ್ತಮುಗೇರ್ ಅವರು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಗೆಯೇ ಗಾಯಕರು ಮತ್ತು ಮಾಜಿ ಅಧ್ಯಕ್ಷರು ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ಇದರಿಂದ ರವೀಂದ್ರ ಪ್ರಭು ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆಯೇ ವಿಶ್ವ ಹಿಂದೂ ಪರಿಷತ್ತಿಂದ ಪ್ರದೀಪ್ ಸರಿಪಳ್ಳ ಅವರು ಕೂಡ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಮೊದಲನೇದಾಗಿ ನಾನು ರಾಜಶೇಖರ್ ಅವರ ಬಳಿ ಹೋಗ್ತಾ ಇದ್ದೀನಿ. ಸರ್, ಮೊನ್ನೆ ನಡೆದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಪ್ರದೇಶದಲ್ಲಿ ಆ್ಯಕ್ಚುಲಿ ಏನು ಘಟನೆ ನಡೀತು, ಯಾವ ರೀತಿಯಾಗಿ ಅವರು ಪರ್ಮಿಷನನ್ನು ತೆಗೆದುಕೊಂಡಿದ್ರು, ಪೊಲೀಸರು ಏಕಾಏಕಿಯಾಗಿ ಆ ಕಾರ್ಯಕ್ರಮವನ್ನು ನಿಲ್ಲಿಸೋದಕ್ಕೆ ಏನು ಕಾರಣ ಅಂತ ಹೇಳಿ ರಾಜಶೇಖರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೇಳಬೇಕಿದ್ರೆ ಎಲ್ಲ ಕಾರ್ಯಕ್ರಮಗಳು ಕಾನೂನು ಅಡಿಯಲ್ಲೇ ನಡೆಯುವಂಥದ್ದು. ಯಾಕಂತ ಹೇಳಿದರೆ ಪರವಾನಗಿ ಇಲ್ಲದೆ ಈಗ ಯಾವ ಕಾರ್ಯಕ್ರಮವೂ ಆಗುವುದಿಲ್ಲ.
ಓಕೆ.
ಹಾಗಿರುವಾಗ ಅದು ಅವರೊಂದು ಕಾನೂನಾತ್ಮಕ ಒಂದು ಗೈಡ್ಲೈನ್ ಕೊಟ್ಟಿದ್ದಾರೆ ನಮಗೆ, ಒಂದು 10:30ಗೆ ಅಥವಾ 10 ಗಂಟೆಗೆ ಧ್ವನಿವರ್ಧಕದ ವ್ಯವಸ್ಥೆಯನ್ನು ನಿಲ್ಲಿಸಿ ಅಂತೇಳಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಒಪ್ಪಿಕೊಳ್ತೇವೆ. ಯಾವ ವ್ಯವಸ್ಥೆಯಲ್ಲೂ ಕೂಡ ಯಾವ ಸಂಘಟಕರು ಕೂಡ, ನಾವು ಸಂಯೋಜಕರು, ನಮ್ಮ ಆಯೋಜಕರು ಏನಿದ್ದಾರೆ ಅವರು ಒಪ್ಪಿಕೊಳ್ತಾರೆ.
ಹ್ಮ್
ಅವರ ಕಾನೂನಾತ್ಮಕ ಏನು ವ್ಯವಸ್ಥೆಗಳಿದೆ ಅದಕ್ಕೆ ನಾವು ಬದ್ಧ ಇದ್ದೇವೆ. ಆದರೂ ಕೂಡ ಮೊನ್ನೆ ಘಟನೆ ತುಂಬ ನೋವು ಉಂಟು ಮಾಡಿದೆ. ಯಾಕಂದರೆ ಒಂದು ಕಾರ್ಯಕ್ರಮವನ್ನು ಆಯೋಜಕರು ಆಯೋಜನೆ ಮಾಡಲಿಕ್ಕೆ ತುಂಬ ಸಮಯ ತಗೊಳ್ತಾರೆ.
ಹ್ಮ್
ಹಾಗೆಯೇ ಒಂದು ಸಂಯೋಜಕರಾಗಿ ನಾವು ಕೂಡ ಒಂದಷ್ಟು ಹೊತ್ತು ನಮಗೆ ಬೇಕು. ದೊಡ್ಡ ಸೆಟಪ್ ಬೇಕಿದ್ದರೆ ಒಂದು ಹಿಂದಿನ ದಿವಸವೇ ಬಂದು ಅದನ್ನು ಹಾಕುವಂಥದ್ದು ಎಲ್ಲವನ್ನು ನಾವು ಮಾಡಬೇಕಾಗ್ತದೆ. ಒಂದಷ್ಟು ಕಾರ್ಮಿಕರು ಅದರಲ್ಲಿ ಕೆಲಸ ಮಾಡ್ತಾರೆ, ನಾವಷ್ಟು ಇನ್ವೆಸ್ಟ್ ಮಾಡಿರ್ತೇವೆ, ಎಲ್ಲವೂ ಇದೆ. ಅದರ ಜೊತೆಗೆ ನಮಗೆ ಈ ಮಳೆಗಾಲ ಕಳೆದು ಒಂದು 2-3 ತಿಂಗಳು ಕೆಲಸವೇ ಇಲ್ಲ, ಇನ್ನೇನು ಅಷ್ಟಮಿ ಬಂದರೆ ಸಾಕು ಅನ್ನೋ ಖುಷಿಯಲ್ಲಿದ್ದೇವೆ ನಾವೆಲ್ಲ.
ಹ್ಮ್ ಹ್ಮ್
ಹಾಗಿರುವಾಗ ಈ ಸಂದರ್ಭದಲ್ಲಿ ಪರವಾನಗಿಯನ್ನು ಕೊಟ್ಟು ಅಲ್ಲಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವರು ಒಪ್ಪಿಗೆ ಕೊಟ್ಟ ಮೇಲೆ ನಾವು ಹಾಕಿದ್ರು. 10 ಗಂಟೆಯವರೆಗೆ ಅವರು ಟೈಮ್ ಲಿಮಿಟನ್ನು ಕೊಟ್ಟರು, ಸಂಜೆ 6 ಗಂಟೆಗೆ ಯಾಕೆ ಬರ್ತಾರೆ ಅಂತ ಹೇಳಿದರೆ ಅದಕ್ಕೆ ಏನರ್ಥ?
ಹ್ಮ್ ಓಕೆ.
ಸರಿ, ಅದರ ಬಗ್ಗೆ ನಮಗೆ ಮಾಹಿತಿ ಕೊಟ್ಟು ನಾವು ಅದರ ಬಗ್ಗೆ ತೆಗೆಯದಿದ್ದರೆ ಬೇರೆ ವಿಚಾರ. ಏಕೈಕಿ ಬಂದು ಅದನ್ನು ಸೀಸ್ ಮಾಡ್ತಾರೆ ಅಂದರೆ ಏನರ್ಥ? ಇದನ್ನು ನಾವು ಸ್ವಲ್ಪ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗ್ತದೆ.
ಹ್ಮ್
ಯಾಕಂದರೆ ಎಲ್ಲ ವ್ಯವಸ್ಥೆಗೂ ಧ್ವನಿವರ್ಧಕದ ಅವಶ್ಯಕತೆ ಖಂಡಿತ ಇದೆ. ನೀವು ಈಗಲೇ ಹೇಳಿದ ಹಾಗೆ ರಾಜಕೀಯ ವ್ಯಕ್ತಿಗಳು ಬಂದಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಹಾಕ್ತೇವೆ. ಅವರು ಅದಕ್ಕೆ ಪೂರಕವಾದ ಹಣವನ್ನು ನಮಗೆ ಕೊಡ್ತಾರೋ ಸಂದಾಯ ಮಾಡ್ತಾರೋ ಇಲ್ಲೋ ಬೇರೆ ವಿಚಾರ. ಆದರೂ ಕೂಡ ನಾವು ಹೇಳುವಂಥದ್ದು ನಮಗೆ ಎಲ್ಲಿ ಅಲ್ಲಿ ಯಾವ ಕಾರ್ಯಕ್ರಮಕ್ಕೆ ಎಷ್ಟು ಸೆಟಪ್ ಬೇಕು ಅಥವಾ ಎಷ್ಟು ಸೌಂಡ್ಸು ಬೇಕು ಅನ್ನೋಂಥದ್ದನ್ನು ನಾವು ತೀರ್ಮಾನ ಮಾಡ್ತೇವೆ. ಆಯೋಜಕರು ನಮ್ಮ ಹತ್ರ ಹೇಳ್ತಾರೆ, ಅದಕ್ಕೆ ಪೂರಕವಾಗಿ ನಾವು ಐಟಮೆಲ್ಲ ಹಾಕ್ತೇವೆ.
ಹ್ಮ್
ಈಗ ಏನಾಗಿದೆ ಅಂದರೆ ಕಾನೂನಿದೆ, 55 ಡಿಸಿಬಲ್ ಇದೆ, 65 ಡಿಸಿಬಲ್ ಇದೆ, ಅದರಿಂದ ಹೆಚ್ಚುವರಿ ಆಗಬಾರ್ದು ಅನ್ನೋಂಥದ್ದನ್ನು ನಮ್ಮ ಹತ್ರ ಹೇಳುವಂಥ ಪರಿಸ್ಥಿತಿ ಆಗಿದೆ.
ಹ್ಮ್ ಓಕೆ. ಅಲ್ಲ ರಾಜಶೇಖರ್ ಅವರೇ, ಅಲ್ಲೇ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಈ 50 ಡಿಸಿಬಲ್ ಅಂತ ಹೇಳಿದ್ರೆ, ಅಂದ್ರೆ ತಾವು ಕೂಡ ಸೌಂಡ್ಸ್ ಇದರಲ್ಲಿ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಒಂದು 50 ಡಿಸಿಬಲ್ ಅಂತ ಹೇಳಿದ್ರೆ ಒಂದು ಎಷ್ಟು ಸೌಂಡ್ ಆಗಿರ್ಬೋದು ನಿಮ್ಮ ಪ್ರಕಾರ?
ಹೌದು, ಆ್ಯಕ್ಚುಲಿ ಎಲ್ಲ ಮೊಬೈಲ್ಗಳಲ್ಲಿ ಕೂಡ ಇದರ ಬಗ್ಗೆ ಒಂದು ಆ್ಯಪ್ ಇದೆ.
ಹಾಗೆ ಡಿಪಾರ್ಟ್ಮೆಂಟಲ್ಲಿ ಕೂಡ ಅದರ ಬಗ್ಗೆ ಒಂದು ಅವರ ಹತ್ರ ಮಾಪನ ಇದೆ. ಅದಕ್ಕೆ ಒಂದು 50 ಡಿಸಿಬಲ್ ಅಂದರೆ ನಾನು ಹೆಚ್ಚಾಗಿ ನಾನು ಜೋರಾಗಿ ಮಾತಾಡಿದರೆ ಒಂದು 50 ಡಿಸಿಬಲ್ ಆಗುತ್ತೆ.
Correct correct, ಅದಕ್ಕೋಸ್ಕರ ನಾನು ಕೇಳಿರುವಂಥದ್ದು.
ಹಾಗಾಗಿ ಅದಕ್ಕೆ ಸ್ಪೀಕರ್ ಅವಶ್ಯಕತೆ ಇಲ್ಲ.
ಎಸ್ ಎಸ್ ಎಸ್, ಅಂದರೆ ಸುತ್ತೋಲೆಯಲ್ಲಿ ಇರುವ ಪ್ರಕಾರ ಅಥವಾ ಇಲಾಖೆಗಳು ಹೇಳುವ ಪ್ರಕಾರ 50 ಡಿಸಿಬಲ್ಗಿಂತ ಹೆಚ್ಚಾಗಿ ಸ್ಪೀಕರ್ ಅಳವಡಿಕೆ ಮಾಡಬಾರ್ದು ಅಂತ ಹೇಳಿ. ನಾನು ಒಬ್ಬ ಮಾತಾಡುವಂತಹ ಧ್ವನಿ 70 ಡಿಸಿಬಲ್ಗಿಂತಲೂ ಅಧಿಕವಾಗಿ ಬರುತ್ತೆ. ನೀವು ಹೇಳೋ 50 ಡಿಸಿಬಲ್, ನೀವೇನು ಆರ್ಡರ್ ಕೊಡ್ತೀರಲ್ವಾ 50 ಡಿಸಿಬಲ್ ಅಂತ ಹೇಳಿ, ನೀವು ಕೊಡುವಂತಹ ಆರ್ಡರಲ್ಲೇ, ನೀವು ಮಾತಾಡುವಂತಹ ಮಾತಿನಲ್ಲೇ 50 ಡಿಸಿಬಲ್ಗಿಂತ ಜಾಸ್ತಿ ಇದೆ. ಮತ್ತೆ ಸ್ಪೀಕರ್ ಅಳವಡಿಕೆ ಏನು ಅಗತ್ಯತೆ ಇದೆ? ನಿಮ್ಮ ರಾಜಕಾರಣಿಗಳು ಉದ್ದುದ್ದ ಭಾಷಣ ಬಿಗಿತಾರಲ್ವಾ ಪುಂಗಾನುಪುಂಗವಾಗಿ, ಆ ವ್ಯಕ್ತಿಗಳ ಧ್ವನಿ ಇಡೀ ಊರಿಗೆ ಊರಿಗೆ ಕೇಳೋ ಥರ. ಈಗ ಲಕ್ಷಾಂತರ ಓಟುಗಳನ್ನು ಪಡೆದು ಜನನಾಯಕರಾಗಿರುವಂತಹ ಅದೆಷ್ಟೋ ರಾಜಕಾರಣಿಗಳಿಗೆ ಒಂದು ನೆನಪಿರಲಿ, ಅವರು ರಾಜಶೇಖರ್ ಅವರು ಕೂಡ ಮೆನ್ಷನ್ ಮಾಡಿದ್ರು, ಅವರ ಚುನಾವಣಾ ಪ್ರಚಾರಕ್ಕೋಸ್ಕರ ನಮ್ಮನ್ನ ಬಳಸಿಕೊಂಡು ಪೇಮೆಂಟ್ ಕೊಡ್ತಾರೋ ಕೊಡೋದಿಲ್ಲ ಗೊತ್ತಿಲ್ಲ, ಆದರೆ ಅವರಿಗೋಸ್ಕರ ಎಷ್ಟು ಬೇಕೋ ಅಷ್ಟು ಸೌಂಡ್ಗಳನ್ನು ಹಾಕಿ ಇವತ್ತು ನಮ್ಮ ಮತಗಳನ್ನು ಪಡೆದುಕೊಂಡು ಹೋಗಿ ಈಗ ನಮಗೇನೆ ತಿರುಗಿ ಬೀಳುವ ಥರ. ಅಂದರೆ ಇಲ್ಲಿ ಏನು ಆಗ್ತಾ ಇದೆ ಅನ್ನುವಂಥದ್ದು ಪ್ರಶ್ನೆ. ಒಂದು ಸಮುದಾಯದ ಒಂದು ಧರ್ಮದ ಕಾರ್ಯಕ್ರಮಗಳನ್ನು ನಿಲ್ಲಿಸಬೇಕು ಅಂತನಾ? ಕಾಂಗ್ರೆಸ್ ಸರ್ಕಾರದ ವ್ಯವಹಾರಗಳೇ ಗೊತ್ತಾಗ್ತಿಲ್ಲ. ಒಂದು ಕಡೆ DK Shivakumar ಅವರು ಹೇಳ್ತಾರೆ ಮಂಗಳೂರು 7 ಗಂಟೆಗೆ ಸ್ತಬ್ಧ ಆಗ್ತಾ ಇದೆ ಅಂತ ಹೇಳಿ, ನೀವು 6 ಗಂಟೆಗೆ ಬಂದು ಸೌಂಡ್ ಆಫ್ ಮಾಡಿದ್ರೆ ಇನ್ನು 7 ಗಂಟೆ ತನಕ ಯಾರು ಇರ್ತಾರೆ? DKಶಿ ಅವರು ಒಂದು ಕಡೆ ಒಂದು ಮಾತಾಡಿದ್ರೆ ಸಿದ್ದರಾಮಯ್ಯನವರು ಇನ್ನೊಂದು ಕಡೆ. ನೀವುಗಳು ಒಂದು ನಾಣ್ಯಕ್ಕೆ ಬೇಕಾಗುವಂತಹ ವ್ಯಾಲ್ಯೂ ಆಗಬೇಕು, ಆ ನಾಣ್ಯದ ಎರಡು ಮುಖಗಳಾಗಬಾರ್ದು ಒಂದೇ ಪಕ್ಷದಲ್ಲಿದ್ದುಕೊಂಡು. ಒಬ್ಬೊಬ್ಬನ ಹೇಳಿಕೆ ಒಂದೊಂದು ರೀತಿಯಲ್ಲಿದೆ. ಎಸ್ ರವೀಂದ್ರ ಬಾಬು ಸರ್, ತಾವು ಕೂಡ ಒಬ್ಬರು ಕಲಾವಿದರು, ಅನೇಕ ವೇದಿಕೆ ಕಾರ್ಯಕ್ರಮಗಳನ್ನು ಕೂಡ ನಡೆಸಿದ್ದೀರಾ, ಅಂದ್ರೆ ಅನೇಕ ವರ್ಷಗಳಿಂದ ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿದ್ದೀರಾ. ಅದು ಇಂಥದ್ದೇ ಪರ್ಟಿಕ್ಯುಲರ್ ಕೃಷ್ಣಾಷ್ಟಮಿ ಅಂತ ಅಲ್ಲ, ಇಂತಹ ಚೌತಿ ಅಂತ ಅಲ್ಲ, ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನೀಡಿದ್ದೀರಾ. ಆದರೆ ಪರ್ಟಿಕ್ಯುಲರ್ ಈ ಒಂದು ವರ್ಷ ಆಗ್ತಾ ಇರುವಂತಹ ರೂಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟದ್ದು ಏನು ಅನಿಸ್ತಾ ಇದೆ ಅಂತ ಹೇಳಿ?
ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದ ಪರವಾಗಿ ನಾನು ಮಾಜಿ ಅಧ್ಯಕ್ಷ. ನಮ್ಮ ಅಧ್ಯಕ್ಷರಾದಂತಹ ಕೇಶವ ಕನಿಲ್ ಅವರ ಒಂದು ಮಾರ್ಗದರ್ಶನ, ಅವರು ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕಂತ ಹೇಳಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಅದೇ ರೀತಿ ನಾನು ಒಬ್ಬ ಕಲಾವಿದನಾಗಿ, ಒಬ್ಬ ಸಂಗೀತ ಕಲಾವಿದ ಗಾಯಕನಾಗಿ ಮಾತ್ರ ಮಾತಾಡೋದಲ್ಲ, ನಾನು ಯಕ್ಷಗಾನ ಕಲಾವಿದರ ಬಗ್ಗೆಯೂ, ನಾಟಕದ ಕಲಾವಿದರ ಬಗ್ಗೆಯೂ, ಇನ್ನಿತರ ಡೊಳ್ಳು ಕುಣಿತವೋ ಎಲ್ಲರೂ ಸಹ ಕಲಾವಿದರೇ, ಅವರ ಪರವಾಗಿ, ಅವರ ಒಕ್ಕೊರಲಿನ ಧ್ವನಿಯಾಗಿ ನಾನು ಮಾತಾಡಲಿಕ್ಕೆ ಬಯಸ್ತೇನೆ.
ಎಸ್.
ಇದು ನನ್ನ ಒಬ್ಬನ ನಿಲುವಲ್ಲ, ಇದು ನಮ್ಮೆಲ್ಲ ಸಂಗೀತ ಕಲಾವಿದರ, ಅದು ಹಿನ್ನೆಲೆ ಸಂಗೀತ ಇರ್ಬೋದು, ಮುನ್ನೆಲೆ ಸಂಗೀತ ಇರ್ಬೋದು, ಎಲ್ಲ ಕಲಾವಿದರ ಪರವಾಗಿ ನಾನು ಧ್ವನಿಯನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಈಗಾಗಲೇ ನಮ್ಮ ರಾಜಶೇಖರ ಶೆಟ್ಟಿ ಅವರು ಹೇಳಿದ ಹಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಪರ್ಮಿಷನ್ ಕೊಟ್ಟಿದ್ದಾರೆ. ಪರ್ಮಿಷನ್ ಕೊಡುವಾಗ ಅವರು ತಿಳಿಸಬೇಕಿತ್ತು ಸಂಘಟಕರಿಗೆ ಅಲ್ವಾ, 10:30ಗೆ ನಾವು ನಿಲ್ಲಿಸ್ತೇವೆ, ಕರೆಕ್ಟ್. ಅದನ್ನು ಅವರು ಪರ್ಮಿಷನ್ ಕೊಟ್ಟ ಮೇಲೆ 6 ಗಂಟೆಗೆ ಬಂದು ಇವರು ಸೀಸ್ ಮಾಡಿದ್ದು ಯಾವ ಆಧಾರದಲ್ಲಿ ಸೀಸ್ ಮಾಡಿದ್ದು, ಅದು ಯಾವ ನ್ಯಾಯ ಅದು? ಹಾಗಂತೇಳಿ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲಾಖೆಯಿಂದಾಗಲಿ ಅಥವಾ ಸರ್ಕಾರದ್ದಾಗಲಿ ಬೇಕಾದಷ್ಟು ಕಾರ್ಯಕ್ರಮಗಳು ಈಗಾಗಲೇ ಬ್ಯಾನರ್ ನಾನು ನೋಡಿದ್ದೇನೆ. ಆ ಅನೇಕ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಅದು ಡೆಸಿಬಲ್ ಬಿಡಿ, 50 ಡೆಸಿಬಲ್ ಬಿಡಿ, 50,000 ಡೆಸಿಬಲ್ನ ಸ್ಪೀಕರ್ನಲ್ಲಿ ನಾನು ಹಾಡಿದ್ದೇನೆ. ಇದೇ ಸರ್ಕಾರದ ಕಾರ್ಯಕ್ರಮಕ್ಕೆ, ಕ್ರೀಡಾಕೂಟಕ್ಕೆ ನಾನೇ ಸಾಕ್ಷಿ ಅದಕ್ಕೆ.
ಹ್ಮ್ ಹ್ಮ್
ಅದಕ್ಕೆ ಹೇಗೆ ಅವರು ಪರ್ಮಿಷನ್ ಕೊಟ್ಟರು?
ಹ್ಮ್
ಆ ದಿವಸ ನಮ್ಮ ಗೃಹ ಸಚಿವರು ಅಲ್ಲಿದ್ದರು, ಗವರ್ನರ್ ಇದ್ದರು.
ಹ್ಮ್
ಉಡುಪಿಯಲ್ಲಿ ಆದಂತಹ ಕಾರ್ಯಕ್ರಮ, ರಾಜ್ಯ ಮಟ್ಟದ ಕ್ರೀಡಾಕೂಟ. ಆವಾಗ ಎಲ್ಲಿ ಹೋಗಿತ್ತು ಈ ಕಾನೂನು? ನಾನು ಕೇಳುವುದು ಅಂದರೆ ಅವರ ಕಾರ್ಯಕ್ರಮಕ್ಕೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಇದು ಈ ಸರ್ಕಾರದ ಈ ನಿಲುವಿನ ಬಗ್ಗೆ ನಮಗೆ ಕಲಾವಿದರಿಗೆ ನಾವೆಲ್ಲರೂ ಹೇಳೋದು ಒಕ್ಕಲಿನ ಧ್ವನಿಯಲ್ಲಿ, ನಾವು ಮುಂದಿನ ಹೋರಾಟಕ್ಕೆ ಧ್ವನಿವರ್ಧಕ ಸಂಘದೊಟ್ಟಿಗೆ ಖಂಡಿತವಾಗಿ ನಾವು ಅವರಿಗೆ ನಾವು ಬೆಂಬಲ ಕೊಡ್ತೇವೆ. ಯಾಕಂದರೆ ಸೌಂಡ್ ಸಿಸ್ಟಮ್ ಇಲ್ಲದೆ, ಧ್ವನಿವರ್ಧಕ ಇಲ್ಲದೆ ಕಲಾವಿದರಿಲ್ಲ, ಕಲಾವಿದ ಇಲ್ಲದೆ ಧ್ವನಿವರ್ಧಕ ಇಲ್ಲ. ಇದು ಒಂದೇ ಒಂದು ಕುಟುಂಬ ನಮ್ಮದಿದು.
ಖಂಡಿತ ಖಂಡಿತ.
ಈ ಕುಟುಂಬಕ್ಕೆ ಅವರು ಎಷ್ಟು ಇನ್ವೆಸ್ಟ್ ಮಾಡಿರ್ತಾರೆ, ಗಾಯಕರು ಕೂಡ ಎಷ್ಟೋ ಸಾಲ ಮಾಡಿ, ಮನೆಯ ಸಾಲವೋ ಗೃಹ ಸಾಲವೋ ಅಥವಾ ವೆಹಿಕಲ್ಸ್ ಲೋನೋ ಇತ್ಯಾದಿ ಮಾಡಿಕೊಂಡು ಈ ಸೀಸನ್ ಬರುವವರೆಗೆ ನಾವು ಕಾಯ್ತೇವೆ. 2 ವರ್ಷ ನಾವು ಕೊರೋನಾದಲ್ಲಿ ಅನುಭವಿಸಿದ ಕಷ್ಟವನ್ನು ಅದು ಯಾವ ಸರ್ಕಾರಕ್ಕೂ ಗೊತ್ತಾಗೋದಿಲ್ಲ, ಯಾವ ರಾಜಕಾರಣಿಗಳಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
2 ವರ್ಷ ಕೊರೋನಾ ಬಂದು ನಾವು ನಮಗೆ ಏನಿತ್ತು, ಯಾರು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ, ಅಥವಾ ಸರ್ಕಾರದಿಂದ ಏನು ಸವಲತ್ತು ಸಿಕ್ಕಿದೆ ನಮಗೆ.
ಹ್ಮ್
ಇನ್ನೊಂದು ನಾನು ಸಣ್ಣ ಪಾಯಿಂಟ್ ಹೇಳ್ತೇನೆ. ಕನ್ನಡ ಸಂಸ್ಕೃತಿ ಇಲಾಖೆ ಅಂತ ಇದೆ, ಆ ಕಾರ್ಯಕ್ರಮಕ್ಕೆ ಸೌಂಡ್ ಸಿಸ್ಟಮ್ ಬೇಡವಾ?
ಎಸ್.
ಮೊನ್ನೆ ಬೆಂಗಳೂರಿನಲ್ಲಿ ಆಯಿತು ಕಾರ್ಯಕ್ರಮ, ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಆಯಿತು ಮೊನ್ನೆ ಇದಕ್ಕೆ ಸ್ವಾತಂತ್ರ್ಯ ದಿನಾಚರಣೆ ದಿವಸ.
ಹ್ಮ್
ಆವಾಗ ಎಲ್ಲಿ ಹೋಗಿತ್ತು ಇವರು ಈ ಕಾನೂನು?
ಎಸ್ ಎಸ್.
ಇಡೀ ಬೆಂಗಳೂರಿನಲ್ಲಿ ಅವರು ಪ್ರತಿಯೊಂದು MLA ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ ಬೆಂಗಳೂರಿನಲ್ಲಿ.
ಹ್ಮ್
ಹಾಗಾದರೆ ಇದು ಯಾಕೆ ಮೀನಮೇಷ ಈ ಥರ ಯಾಕೆ ಅವರು ಈ ಥರ ಯಾಕೆ ಮಾಡ್ತಾ ಇದ್ದಾರೆ?
ಎಸ್ ಎಸ್
ಒಂದು ಸಿಂಪಲ್ ಕಾಮನ್ ಸೆನ್ಸ್ ಬೇಕು.
ಎಸ್.
ಕಲಾವಿದರು ಬದುಕಬೇಕಾದ್ರೆ ಅವರು ಮೈಕ್ ಹಿಡಿಬೇಕು. ಮೈಕ್ ಹಿಡಿದಿದ್ರೆ ಅವರಿಗೆ ಅಕ್ಕಿ, ಬೇಳೆ, ತರಕಾರಿ ಮನೆಗೆ ಯಾರು ತಂದು ಹಾಕುವುದಿಲ್ಲ, ಯಾವ ಸರ್ಕಾರವೂ ಹಾಕುವುದಿಲ್ಲ. ನಾನು ಯಾವುದೇ ಸರ್ಕಾರದ ಅಂದರೆ ಯಾವುದೇ ಪಕ್ಷದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ನಾನೊಬ್ಬ ಕಲಾವಿದನಾಗಿ ಮಾತಾಡ್ತಾ ಇದ್ದೇನೆ, ಒಬ್ಬ ಮಾನವನಾಗಿ, ಒಬ್ಬ ಜನಧ್ವನಿಯಾಗಿ ನಾನು ಮಾತಾಡ್ತಾ ಇದ್ದೇನೆ. ಇದು ನಮ್ಮ ಹೊಟ್ಟೆಗೆ ಕಲ್ಲು ಹಾಕಿದಂತಹ ಈ ಒಂದು ಪ್ರಮೇಯವನ್ನು, ಈ ಒಂದು ಕಾನೂನನ್ನು ಖಂಡಿತವಾಗಿ ನಾನು ಧಿಕ್ಕಾರ ಹೇಳ್ತೇನೆ ಇದಕ್ಕೆ.
ಓಕೆ ಓಕೆ ಅಂದರೆ ಸರ್ಕಾರದಾಗಿರ್ಬೋದು ಅಥವಾ ಇಲಾಖೆಯ ಕಾಳಜಿಯನ್ನು ನಾವು ಮೆಚ್ಚುತ್ತೇವೆ, ಅದನ್ನು ನಾವು ಒಪ್ತೇವೆ. ಆದರೆ ತಾವಿರುವಂತಹ ಕಾಳಜಿಯನ್ನು ನೋಡೋದಾದ್ರೆ, ಅಂದರೆ ಇಲಾಖೆಗಳು ಹೇಳೋ ಪ್ರಕಾರ ವೃದ್ಧರಿಗೆ, ಮಕ್ಕಳಿಗೆ ಸಂಬಂಧಪಟ್ಟಂತೆ, ಹೃದಯಕ್ಕೆ ಸಂಬಂಧಪಟ್ಟಂತೆ, ಕಿವಿಗೆ ಸಂಬಂಧಪಟ್ಟಂತೆ ಹಾನಿಯಾಗುತ್ತೆ ಸೌಂಡ್ ಹೆಚ್ಚಾದಾಗ ಅಂತ ಹೇಳಿ. ಅಂದರೆ ತಾವಿಲ್ಲಿ ಆರೋಗ್ಯ ಕಾಳಜಿಯನ್ನು ನೋಡ್ತಾ ಇದ್ದೀರಾ. ಇದೇ ಸರ್ಕಾರಕ್ಕೆ ನಾನು ನೇರವಾಗಿ ಪ್ರಶ್ನೆ ಹೇಳ್ತಾ ಇದ್ದೀನಿ, ಇದು ಕೇಳುವವರಿಗೆ ಸ್ವಲ್ಪ ಮುಜುಗರ ತರಿಸ್ಬೋದು ಅಥವಾ ಬೇಡ ಅಂತ ಅನಿಸ್ಬೋದು, ಆದರೆ ಸರ್ಕಾರಕ್ಕೆ ಚಾಲೆಂಜ್ ಆಗ್ತಾ ಇದ್ದೀನಿ. ಸರ್ಕಾರಕ್ಕೆ ದಮ್ಮಿದ್ರೆ ಮದ್ಯಪಾನವನ್ನು ನಿಲ್ಲಿಸುವಂತ ತಾಕತ್ತಿದೆಯಾ? ಅದು ಕೂಡ ಆರೋಗ್ಯಕ್ಕೆ ಹಾನಿಕರ. ಯಾಕೆ ನಿಲ್ಲಿಸ್ತಾ ಇಲ್ಲ ಸರ್ಕಾರ? ಇಡೀ ಗೌರ್ಮೆಂಟ್ ನಡೀತಾ ಇರುವಂಥದ್ದು 75% ಅಷ್ಟು ಅದರ ಹಣದಿಂದ.
ಯಾಕೆ ಆಗ್ತಾ ಇಲ್ವಾ ಅದನ್ನ ಅಬಕಾರಿಯಿಂದ? ಅಂದ್ರೆ ತಮಗೆ ಬೇಕಾಗಿರುವಂಥದ್ದನ್ನು ಬಳಕೆ ಮಾಡ್ತೀರಾ, ತಮಗೆ ಬೇಕಾಗಿರುವಂಥದ್ದನ್ನು ಉಪಯೋಗಿಸ್ತೀರಾ. ಆದರೆ ಜನಸಾಮಾನ್ಯರಿಗೆ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಮಾಡುವಂಥ ಪ್ರಕ್ರಿಯೆ. ಗ್ಯಾರಂಟಿ ಹಣ 2,000 ಅಲ್ಲ 10,000 ಕೊಟ್ಟರು. ಈಗಲೂ ಕೂಡ ಗ್ಯಾರಂಟಿ ಹಣ ಯಾರ ಅಕೌಂಟಿಗೆ ಕೂಡ ಬೀಳ್ತಾ ಇಲ್ಲ. ಅದಕ್ಕೆ ಇನ್ನೊಂದು ಪ್ರಶ್ನೆ, 3-4 ತಿಂಗಳಾಯ್ತು ಬೀಳದೆ. ಆದರೂ ಕೂಡ ಜನರಿಗೆ ಫ್ರೀ ಕೊಟ್ಟಿದ್ದೀವಿ ಅಂತ ಹೇಳಿ ಇನ್ನೊಂದು ಕಡೆ ಕಿತ್ತುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರೆ ಮುಂದಿನ ವರ್ಷ ಅಥವಾ ಮುಂದಿನ ಬಾರಿ ಇನ್ನೊಂದು ಚುನಾವಣೆ ಇದೆ ಅನ್ನುವಂಥದ್ದನ್ನು ಪ್ರತಿಯೊಬ್ಬ ರಾಜಕಾರಣಿಗಳು ನೆನಪಿಟ್ಕೊಳ್ಬೇಕು. ಆ್ಯಂಡ್ ಸ್ಪೆಷಲಿ ಇಲ್ಲಿಂದ ಚುನಾಯಿತಗೊಂಡಿರುವಂತಹ ಜನಪ್ರತಿನಿಧಿಗಳಲ್ಲಿ ಕೂಡ ಹೇಳುವಂಥದ್ದು, ತಮಗೆ ಗೊತ್ತಿಲ್ಲದ ವಿಚಾರ ಏನಲ್ಲ. ಇವತ್ತು ಸದನದಲ್ಲಿ ಕಾಮತ್ ಆಗಿರ್ಬೋದು, ಭರಶೆಟ್ಟಿ ಆಗಿರ್ಬೋದು, ಅಥವಾ ಯಾರೆಲ್ಲ ಶಾಸಕರಿದ್ದಾರೆ ತಾವೆಲ್ಲ ಮಾತಾಡಿದ್ದೀರಲ್ವಾ, ಇದು ನಿನ್ನೆ ಮೊನ್ನೆ ನಡೆದಿರುವಂಥ ವಿಚಾರ ಅಲ್ಲ, ನೆನಪಿಗಿರಲಿ ಶಾಸಕರಿಗೆ. ಆ್ಯಂಡ್ ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ನಿನ್ನೆ ಮೊನ್ನೆ ನಡೆದಿರುವಂತಹ ವಿಚಾರ ಅಲ್ಲ. ಇದೇ ಮಂಗಳೂರಲ್ಲಿ ದಿಶಾ ಸಭೆಯಲ್ಲೂ ಕೂಡ ಇದನ್ನು ಉಲ್ಲೇಖವನ್ನು ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲೂ ಕೂಡ ಇದನ್ನು ಉಲ್ಲೇಖ ಮಾಡಿದೆ. ಇಂತಹ ಸಮಸ್ಯೆ ಇದೆ, ಬದಲಾವಣೆ ಮಾಡಿಕೊಳ್ಳಿ ಅಂತ ಹೇಳಿ. ಆವಾಗಲೂ ಕೂಡ ಜಿಲ್ಲಾಧಿಕಾರಿ ಅವರಿದ್ದರು, ಕಮಿಷನರ್ ಅವರು ಕೂಡ ಇದ್ರು. ಆವಾಗಿಂದು ಕೂಡ ಬೇಕಾಬಿಟ್ಟಿಯಾಗಿ ಬಿಟ್ಟುಬಿಟ್ರಿ. ಈಗ ಇದನ್ನು ರಾಜಕೀಯವಾಗಿ ಬಳಸಿಕೊಳ್ತಾ ಇದ್ದೀರಾ ಎರಡು ಪಾರ್ಟಿಗೂ ಕೂಡ.